ಎಲ್ಲರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಗಣಪತಿ ಹಬ್ಬಕ್ಕೆ ವಿಶೇಷ ಅಂದರೆ ಪಂಚಕಜ್ಜಾಯ ಭಾಳ ಶ್ರೇಷ್ಠ. ಅದಕ್ಕೆ ಕಡಲೆಯನ್ನು ಫಸ್ಟು ಹುರಿದುಕೊಳ್ಳಬೇಕು. ಹಾಗೆ ಹೆಸರು ಕಾಳನ್ನು ಅದೇ ರೀತಿ ಹುರ್ಕೊಳ್ಬೇಕು. ನಂತರ ಎಳ್ಳನ್ನು ಕೂಡ ಅದರ ಜೊತೆಯೇ ಹುರ್ಕೊಳ್ಬೇಕು. ಹಾಗೆ ಕಡಲೆಯನ್ನು ನುಣ್ಣಗೆ ಪೌಡ್ರ್ ಮಾಡಿಕೊಳ್ಬೇಕು ಮಿಕ್ಸಿಯಿಂದ. ಮತ್ತು ಹೆಸರು ಕಾಳನ್ನು ಕೂಡ ನುಣ್ಣಗೆ ಪೌಡ್ರ್ಗಳನ್ನು ಮಾಡ್ಕೋಬೇಕು. ಪೌಡ್ರ್ಗಳು ಮಾಡ್ಕೊಂಡಾದ ನಂತರ ಅದನ್ನು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡು ಬೆಲ್ಲವನ್ನು ಒಂದು ಪಾತ್ರೆಯಲ್ಲಿ ಎತ್ಕೊಂಡು ಚೆನ್ನಾಗಿ ತೆಂಗಿನಕಾಯನ್ನು ಕೊರೆದು ತುರಿದು ಅದರಲ್ಲಿ ಹಾಕಿ, ಬೆಲ್ಲದಲ್ಲಿ ಹಾಕಿ ಪಾಕವನ್ನು ತೆಗೆದು ಮತ್ತು ತೆಂಗಿನಕಾಯನ್ನು ಚೆನ್ನಾಗಿ ಕುದಿಸಿ, ಆಮೇಲೆ ಅದಕ್ಕೆ ಹೆಸರುಕಾಳು ಮತ್ತು ಕಡಲೆಕಾಳನ್ನು ಪೌಡ್ರನ್ನು ಹಾಕಿ ಮತ್ತು ತೆಂಗಿನಕಾಯಿ ಜೊತೆ ಸೇರಿಸಿ, ಏಲಕ್ಕಿ ಒಂದು ಸ್ವಲ್ಪ ಹಾಕಿ, ಎಳ್ಳನ್ನು ಹಾಕಿ ಪ್ರಸಾದವನ್ನು ಮಾಡುವಂತಹ ವಿಧಾನ. ಗಣಪತಿಗೆ ಇದು ತುಂಬ ಮೆಚ್ಚುಗೆಯಾದಂತಹ ಪಂಚಕಜ್ಜಾಯ.